ಬೋ ಈಗ ಪಾಂಡಪ್ಪ ಕಾಯ್ತವನು ಎಷ್ಟು ಬೇಗ ಮುಗಿಸ್ತಾರೆ ಅಂತ ಹೇಳಿ, ಯಾಕಂದ್ರೆ ಅವನಿಗೆ ಗೊತ್ತು ಕಷ್ಟ, ಈ ನಾಟಕ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳಿ. ಒಂದು ನಾನು ಭಾಳ ಹೊತ್ತು ಕೂತು ನಾಟಕ ನೋಡಿದೆ, ನನಗೆ ಭಾಳ ಮೆಚ್ಚುಗೆ ಆಗಿದ್ದು ಅಂದ್ರೆ ರಕ್ತ ಬೀಜ ಸ್ವಲ್ಪ ಪಾತ್ರ ಮಾಡಿರ್ತಕ್ಕಂಥವ್ರನ್ನ. ಇವತ್ತು ಸಾಮಾಜಿಕ ಮತ್ತು ಪೌರಾಣಿಕ ನಾಟಕಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಎಷ್ಟು. ಪೌರಾಣಿಕ ನಾಟಕಗಳನ್ನ ನೋಡೋದಕ್ಕೆ ಒಂದು ಖುಷಿ, ಒಂದು ಆನಂದ ಆಗ್ತದೆ. ಬಹುಶಃ ಎಲ್ಲ ಒಂದು ಕಡೆಗೆ ಈ ಎಲ್ಲ ಪ್ರತಿಯೊಂದು ನಾಟಕದ ಹಿನ್ನೆಲೆಯಲ್ಲೂ ಕೂಡ ಏನಾರು ಕೂಡ ಒಂದು ಒಂದು ಸಂದೇಶ ಜನಗಳಿಗೆ ಇದ್ದೇ ಇರ್ತದೆ. ಇವತ್ತು ಆ ದೇವಿ ಸೃಷ್ಟಿ ಆಗ್ತಕ್ಕಂಥದ್ದು, ದೇವಿ ಕಾಪಾಡ್ತಕ್ಕಂಥದ್ದು, ಅಧರ್ಮವನ್ನ ಓಡಾಡ್ಸೋಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ ಅಂತಕ್ಕಂಥದ್ದು ಅದರಲ್ಲೂ ಕೂಡ ಒಂದು ಸಂದೇಶ ಹೋಗ್ತಕ್ಕಂಥ ದೃಷ್ಟಿಯಿಂದ ಈ ಪೌರಾಣಿಕ ನಾಟಕದಲ್ಲಿ ಮಾಡ್ತಕ್ಕಂಥದ್ದು ಹೆಚ್ಚು ಕಂಡು ಬರ್ತದೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಬಹಳ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀರಿ. ಬಾ ಅದ್ರ ಜೊತೆಗೆ ಈ ಕಲೆಯನ್ನು ಉಳಿಸುವಂತ ಕೆಲಸ ಮಾಡಿರ್ತಕ್ಕಂಥವ್ರು ಯಾರು ಅಂತಂದ್ರೆ ನಮ್ಮ ಎದುರು ಕೂತಿರ್ತಕ್ಕಂಥ ಹಾರ್ಮೋನಿ ಬಾರಿಸ್ತಕ್ಕಂಥವ್ರು ಇರ್ಬೋದು, ನಾಟಕ ಹೇಳ್ಕೊಳ್ತಕ್ಕಂಥವ್ರು ಇರ್ಬೋದು, ಮತ್ತು ತಬಲಾ ಮಾಸ್ಟರ್ಗಳಿರ್ಬೋದು. ಬಹುಶಃ ನಿಮ್ಮಿಂದ ಕಲೆ ಉಳಿದಿದೆ. ಇವತ್ತು ನಮಗೆ ಕಾಲ ಎಷ್ಟು ಬದಲಾವಣೆ ಆಗಿದೆ ಅಂದ್ರೆ, ಇವತ್ತು ಮೊಬೈಲ್ನ ಫೋನ್ನ ಕೈಲಿ ಇಟ್ಕೊಂಡ್ರೆ ಇಡೀ ಪ್ರಪಂಚನ ನೋಡೋದಕ್ಕೆ ಸಾಧ್ಯ. ಅಷ್ಟಾ ಇದ್ದಾಗ್ಯೂ ಕೂಡ ಈ ನಾಟಕಗಳನ್ನ, ಕಲೆಗಳನ್ನ ನೋಡೋದಕ್ಕೆ ಕಿಕ್ಕಿರಿದು ಜನ ಬರ್ತಾರೆ ಅಂತ ಹೇಳಿದ್ರೆ ಬಹುಶಃ ನಮ್ಮ ಕಲೆ ಅಂತಕ್ಕಂಥದ್ದು ನಮಗೆ ರಕ್ತದಲ್ಲಿ ಮೈಗೂಡಿಸ್ಕೊಂಡು ಬಂದಿರತಕ್ಕಂಥದ್ದು, ಗ್ರಾಮೀಣ ಪ್ರತಿಭೆಯಲ್ಲಿ ಇವತ್ತು ಮೈಗೂಡಿಸ್ಕೊಂಡಿರ್ತಕ್ಕಂಥದ್ದು. ಈ ಕಲೆಯನ್ನ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಎಲ್ಲೋ ಒಂದು ಕಡೆಗೆ ಬಹುಶಃ ಕಷ್ಟ ಆಗ್ತದೆ. ಈ ನಾಟಕ ಆಡ್ಬೇಕಾದಾಗ ಸುಲಭದ ಮಾತಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚಾಗ್ತದೆ, ಕಾಲ ವ್ಯರ್ಥ ಆಗ್ತದೆ. ಇಷ್ಟೆಲ್ಲ ಮಾಡಿದಾಗ್ಲೂ ಕೂಡ ಒಂದು ಕಲೆಯ ರೂಪದಲ್ಲಿ ಇವತ್ತು ಸಮಾಜವನ್ನು ತಿದ್ದತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಇರ್ತಕ್ಕಂಥದ್ದು ಬಹಳ ಸಂತೋಷ. ಬಹುಶಃ ಅಂತ ಇವತ್ತು ದೇವಿ ಮಹಾತ್ಮೆ, ದೇವಿ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆಗೆ ಯಾ ಯಾವುದೇ ಸಂದರ್ಭದಲ್ಲೂ ಕೂಡ ಎಲ್ಲರನ್ನೂ ಕೂಡ ಕಾಪಾಡ್ತಕ್ಕಂಥವ್ರು ದೇವಿ ಅಂತಕ್ಕಂಥ.
ನುರಿತ ಕಲಾವಿದರಿಂದ ದೇವಿ ಮಹಾತ್ಮೆ ಅಥವಾ ರಕ್ತಾಬೀಜಾಸುರನ ವಧೆ ಎಂಬ ಪೌರಾಣಿಕ ನಾಟಕವನ್ನು ತುಂಬಾ ಅದ್ಭುತವಾಗಿ ಅಭಿನಯಿಸಲಿದ್ದಾರೆ ಇಲ್ಲಿನ ನುರಿತ ಕಲಾವಿದರು. ಹಾಗೆ ನಮ್ಮ ಜಯಚಂದ್ರ ಸಾಹೇಬ್ರ ಒಂದು ಪುತ್ಥಳಿ ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೆಂಚಮಾರಯ್ಯ ಸರ್ ಹೇಳಿದ್ರು. ಅದು ನಿಜವಾಗ್ಲೂ ನಮ್ಮಲ್ಲಿ ಬಹಳ ಬಹಳ ಯೋಚನೆ ಮಾಡಿ ಅಲ್ಲಿ ಡಿಸ್ಕಷನ್ ಅಲ್ಲೂ ಇದೆ. ಯಾವ್ದಾದ್ರು ಒಂದು ಮದ್ಲೂರು ಅಥವಾ ಕಳ್ಳಂಬೆಳ್ಳ ಕೆರೆ ಏರಿ ಮೇಲೆ ಅವ್ರದ್ದು ಒಂದು ಕಂಚಿನ ಪ್ರ- ಪ್ರತಿಭೆ ಒಂದು ಮಾಡ್ಬೇಕು ಅನ್ನೋದೊಂದು ಉದ್ದೇಶ ಇದೆ. ನಾವೆಲ್ಲ ಮಾ- ಮಾತಾಡ್ಕೊಂಡಿದೀವಿ, ಅದು ಶೀಘ್ರದಲ್ಲೇ ಆಗುತ್ತೆ. ಯಾಕೆ ಅಂದ್ರೆ ಇವತ್ತು ಏನ್ ಬೇಕಾದ್ರೂ ಕೊಡ್ಬೋದು, ಬಟ್ ನೀರ್ ಕೊಡಕ್ಕಾಗಲ್ಲ. ಆ ಪುಣ್ಯಾತ್ಮ ಇವತ್ತು ಇಡೀ ತಾಲ್ಲೂಕಿಗೆ ನೀರ್ ಕೊಟ್ಟು ಇವತ್ತು ರೈತರ ಒಬ್ಬ ಜೀವನಾಡಿಯಾಗಿದ್ದಾರೆ. ಅವರು ಜಯಚಂದ್ರ ಅಲ್ಲ, ಅವರು ಜಲಚಂದ್ರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.